ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಕೈವಾರ ತಾತಯ್ಯನವರ ಪ್ರಕಾರ ಸೂಕ್ಷ್ಮ ಮೂಲ ಉಂದಿರ ಮೋಕ್ಷಮು. ಮೋಕ್ಷ ಮತ್ತು ಮುಕ್ತಿಯ ಬಗ್ಗೆ ಕಬೀರರ ಸಂದೇಶಗಳೇನು?
ನಿನ್ನಲ್ಲೇ ಇರತಕ್ಕಂಥ ಆತ್ಮಸ್ವರೂಪನಲ್ಲಿ ಐಕ್ಯ ಆಗದೆ ಮೋಕ್ಷ. ಹುಟ್ಟು ಸಾವುಗಳ ಬಂಧನದಿಂದ ಬಿಡುಗಡೆ ಮಾಡಿಕೊಂಡ ವ್ಯಕ್ತಿಯೇ ನಿಜವಾದ ಪುಣ್ಯಾತ್ಮ.
ಕೈವಾರ ತಾತಯ್ಯನವರ ಪ್ರಕಾರ ಸೂಕ್ಷ್ಮ ಮೂಲ ಉಂದಿರ ಮೋಕ್ಷಮು ಅಂತಕ್ಕಂಥ ಅವ್ರ ಮಾತೇನಿದೆಯೋ, ಸೂಕ್ಷ್ಮದಲ್ಲಿ ಇದೇ ಮೋಕ್ಷ ಅಂತ. ಅಂದರೆ ಇವತ್ತು ಆ ಮೋಕ್ಷದ ಬಗ್ಗೆ, ಮುಕ್ತ ಮುಕ್ತಿಯ ಬಗ್ಗೆ ಭಾಳಷ್ಟು ನಾವು ಸತ್ಸಂಗದಲ್ಲಿ ಕೂತಾಗ ಅದರ ಬಗ್ಗೆ ಮಾತುಕತೆ ನಡೀತಾ ಇರ್ತದೆ, ವಿಚಾರಧಾರೆಗಳನ್ನ ಹೇಳ್ತಾ ಇರ್ತೀರಾ, ಭಾಳಷ್ಟು ಅಂಕಿಅಂಶಗಳನ್ನು ನಮಗೆ ಕೊಡ್ತಾ ಇರ್ತೀರಾ. ಮೋಕ್ಷ ಮತ್ತು ಮುಕ್ತಿಯ ಬಗ್ಗೆ ಕಬೀರರ ಸಂದೇಶಗಳೇನು?
ಕಬೀರ್ ಸಾಹೇಬರ ಸಂದೇಶ ಏನು ಅಂತಂದರೆ, ಮೋಕ್ಷದ ವಿಚಾರದಲ್ಲಿ ಮನುಷ್ಯ ಮೋಕ್ಷ ಮೋಕ್ಷ ಅಂತ ಕರೀತಾ ಇದ್ದಾನೆ. ಆ ಮೋಕ್ಷ ಯಾವುದೋ ಲೋಕದಲ್ಲಿಲ್ಲ, ಬೇರೆ ಎಲ್ಲೋ ಇಲ್ಲ, ನಿನ್ನಲ್ಲೇ ಇದೆಯಪ್ಪ ಅದು. ಮೋ ಮೋಕ್ಷದ ಅರ್ಥ ಮೋ ಅಂದರೆ ಮೋಹ, ಕ್ಷ ಅಂದರೆ ಕ್ಷಯ.
ಕ್ಷಯ.
ಮೋಹವನ್ನು ಕ್ಷಯ ಮಾಡ್ಕೋ. ಮೋಹ ಅಂದ್ರೇನು? ನಾನು ಓದಿದ ಭಗವದ್ಗೀತೆಯಲ್ಲಿ ತಿಳಿಸಿದರೆ, ಮೋಹ ಅಂದರೆ ಕಬೀರ್ ಸಾಹೇಬರು ಅದನ್ನು ತಿಳಿಸಿದ್ದಾರೆ, ಈ ಶರೀರ ಶಾಶ್ವತವಾಗಿ ಇರುತ್ತೆ ಅಂತೇಳಿ ಇದ್ರ ಮೇಲೆ ಅತಿಯಾದ ಪ್ರೀತಿಯಿಂದ ನೋಡ್ಕೊಳ್ಳೋದು. ಆರೋಗ್ಯದ ರಕ್ಷಣೆ ಮಾಡೋ ವಿಚಾರದಲ್ಲಿ ತಪ್ಪಿಲ್ಲ, ಮಾಡ್ಕೊಳ್ಬೇಕು. ಆದರೆ ಇದು ಶಾಶ್ವತವಾಗಿ ಇರುತ್ತೆ ಅಂತೇಳಿ ಇದನ್ನು ಅತಿಯಾಗಿ ಪ್ರೀತಿಸೋದು ಇದು ಮೋಹ. ಜಗತ್ತನ್ನು ಪ್ರೀತಿಸೋದು ಮೋಹ. ಶಂಕರಾಚಾರ್ಯ ಶ್ರೀ ಶಂಕರಾಚಾರ್ಯ ಹೇಳ್ದಂಗೆ ಜಗತ್ತು ಮಿಥ್ಯ ಅಂದರೆ, ಮಿಥ್ಯ ಅಂದರೆ ಸುಳ್ಳು. ಒಂದು ಪ್ರಶ್ನೆ, ಜಗತ್ತು ಅನಾದಿ ಕಾಲದಿಂದ ಇದೆ ಅಂತ ಹೇಳ್ತಾರೆ, ಮಿಥ್ಯ ಹೇಗಾಯಿತು? ಆದರೆ ಒಬ್ಬೊಬ್ಬ ವ್ಯಕ್ತಿಗೂ ಅದು ಮಿಥ್ಯಾ ಜಗತ್ತು. ಅವನು ಏನೇನು ಕಷ್ಟಪಟ್ಟು ಗಳಿಸಿರ್ತಾನೋ, ಆಸ್ತಿ, ಒಡವೆ, ವಸ್ತ್ರ, ಮನೆ, ಮಠ, ಇದು ಯಾವುದನ್ನೂ ಸಹ ಅವನ ಜೊತೆ ಕಳಿಸೋದಿಲ್ಲ. ಹಾಗಾಗಿ ಅವನೊಬ್ಬನೇ ದೇಹ ಬಿಟ್ಟು ಹೋಗ್ತಾನೆ, ದೇಹವನ್ನು ತ್ಯಾಗ ಮಾಡ್ತಾನೆ. ಹಾಗಾಗಿ ಅದು ಮಿಥ್ಯ, ಅದು ಮಿಥ್ಯ.
ಸಂದೇಶ ಮೋಹವನ್ನು ಕ್ಷಯ ಮಾಡ್ಕೊಳ್ಳಿ, ಅನಾಸಕ್ತಿಯಿಂದ ಜೀವನ ಮಾಡಿ. ಬೇರೆ ಎಲ್ಲೋ ಲೋಕದಿಲ್ಲ ಇಲ್ಲ ಮೋಕ್ಷ.
ಅದೇ ಮೋಕ್ಷ.
ನಿನ್ನಲ್ಲೇ ಇರತಕ್ಕಂಥ ಆತ್ಮಸ್ವರೂಪನಲ್ಲಿ ಐಕ್ಯ ಆಗದೆ ಮೋಕ್ಷ. ಅದನ್ನು ಬಿಡುಗಡೆ ಅಂತ ಹೇಳ್ತಾರೆ. ಮೋಕ್ಷದ ಪದ ಯಾವುದರಿಂದ ಬಿಡುಗಡೆ? ನಾವು ಅನಾದಿ ಕಾಲದಿಂದ ಹುಟ್ಟುತ್ತಾ ಇದ್ದೀವಿ, ಪ್ರಾಣಿ ಪಕ್ಷಿಗಳಾಗಿ ಹುಡ್ತೀವಿ, ಮನುಷ್ಯರಾಗಿ ಹುಟ್ಟಿ ಸತ್ತಿದ್ದೀವಿ. ಈಗಲೂ ಸಹ ಮನುಷ್ಯರಾಗಿ ನಾವು ಈ ಒಂದು ಪೃಥ್ವಿನಲ್ಲಿ ಜನ್ಮ ತಾಳಿ ಜೀವನ ಮಾಡ್ತಾ ಇದ್ದೀವಿ. ಸಾವಂತೂ ಖಚಿತ ಪ್ರತಿಯೊಬ್ಬರಿಗೂ. ಮತ್ತೆ ಹುಟ್ಟದ ಹಾಗೆ ಮಾಡಿಕೊಳ್ಳುವುದೇ ಮೋಕ್ಷ. ಅದಕ್ಕೆ ಕವಿಯಾರ್ ತಾತಯ್ಯನವರು ಹೇಳ್ತಾರೆ, ನಿಜವಾದ ಪುಣ್ಯಾತ್ಮ ಯಾರಪ್ಪ ಅಂದರೆ ಹುಟ್ಟು ಸಾವುಗಳ ಬಂಧನದಿಂದ ಬಿಡುಗಡೆ ಮಾಡಿಕೊಂಡ ವ್ಯಕ್ತಿಯೇ ನಿಜವಾದ ಪುಣ್ಯಾತ್ಮ. ನಾವು ಸಾಮಾನ್ಯವಾಗಿ ಏನು ತಿಳಿದ್ಬಿಟ್ಟಿದ್ದೀವಿ ಅಂದರೆ, ಪುಣ್ಯ ಕೆಲಸಗಳನ್ನು ಮಾಡಿದ್ರೆ ಅವನ ಪುಣ್ಯಾತ್ಮ. ಆ ಪುಣ್ಯ ಕೆಲಸಗಳನ್ನು ಏನು ಒಂದು ದಾನ ಮಾಡೋದು, ಒಂದು ಸ್ಕೂಲ್ ಕಟ್ಸೋದು, ಒಂದು ಆಸ್ಪತ್ರೆ ಕಟ್ಸೋದು, ಅದನ್ನು ಅನುಭವಿಸೋದಕ್ಕೆ ಅವನು ಮತ್ತೆ ಹುಡ್ತಾನೆ, ಮತ್ತೆ ಹುಡ್ತಾನೆ. ದೇಹ ಧಾರಣೆ ಮಾಡಿದ್ಮೇಲೆ ಕಾಯಿಲೆ ಕಸಾಲೆ ಎಲ್ಲ ಇದ್ದೇ ಇರುತ್ತೆ, ಚಿಂತೆ, ಕೊರತೆ, ಕೋರಿಕೆ ಎಲ್ಲ ಇರುತ್ತೆ. ಹಾಗಾಗಿ ಶ್ರೇಷ್ಠವಾದ ಪುಣ್ಯದ ಕೆಲಸ ಯಾವುದು ಅಂದರೆ ತನ್ನನ್ನು ತಾನು ತಿಳಿಯೋದು, ತಾನು ತನ್ನ ಒಂದು ಬಿಡುಗಡೆಯನ್ನು ಮಾಡ್ಕೊಳ್ಳೋದು, ತನ್ನ ಉದ್ಧಾರವನ್ನು ತಾನೇ ಮಾಡ್ಕೊಳ್ಳೋದು. ಉದ್ಧಾರ ಅಂದ ತಕ್ಷಣ ಕೃಷ್ಣ ಪರಮಾತ್ಮರು ಅದೇ ಹೇಳಿದ್ದಾರೆ, ನಿನ್ನ ಉದ್ಧಾರ ನೀನೇ ಮಾಡ್ಕೊಳ್ಬೇಕಪ್ಪ, ಬೇರೆ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ವ್ಯಾವಹಾರಿಕವಾಗಿ ಸಂಸಾರದಲ್ಲಿ ಗಂಡನಿಂದ ಹೆಂಡತಿಯೋ ಉದ್ಧಾರ ಆಗೋದು, ಹೆಂಡತಿಯ ಗಂಡನಿಂದ ಉದ್ಧಾರ ಆಗೋದು, ಮಕ್ಕಳಿಂದ ತಂದೆ ತಾಯಿಗಳು ಉದ್ಧಾರ ಆಗೋದನ್ನು ನೋಡ್ತಾ ಇರ್ತೀವಿ. ಆದರೆ ಮೋಕ್ಷದ ವಿಚಾರದಲ್ಲಿ ಪ್ರತ್ಯೇಕ ಮಾಡಿದ್ದಾರೆ. ಧರ್ಮಗ್ರಂಥಗಳು ತಿಳಿಸಿದ್ದಾವೆ, ಕೃಷ್ಣನು ಹೇಳಿದ್ದಾನೆ, ಕಬೀರ್ ಸಾಹೇಬರು ಹೇಳಿದ್ದಾರೆ, ವೇದಗಳಲ್ಲೂ ತಿಳಿಸಿದೆ. ಮುಕ್ತಿ ಮೋಕ್ಷ ಅವರವರೇ ಮಾಡ್ಕೊಳ್ಬೇಕು, ಅವರವರೇ ಬಿಡುಗಡೆ ಮಾಡ್ಕೊಳ್ಬೇಕು. ಅನೇಕ ಸಾಧನೆಗಳಿದ್ದಾವೆ, ಅವುಗಳ ಮೂಲಕ ನಾವು ಬಿಡುಗಡೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ಬೋದು, ಖಂಡಿತ ಆಗತ್ತೆ ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.